ನಾವು ಯಾವ ಶಬ್ದದಾಗ ಹೇಳಬೇಕು ಇದನ್ನು? ಯಾವ ಶಬ್ದದಾಗ ಹೇಳಬೇಕು? ನಾನು ಹಿಂದೆ ಮಂತ್ರಿ ಆಗಿದ್ದ, ಕೇಂದ್ರ ಸರ್ಕಾರದಿಂದ ಕುಡಿಯುವ ನೀರು ಕುಡೀಲಿ, ಶುದ್ಧ ನೀರು ಕೊಡಬೇಕು ಅನ್ನೋದು ಯೋಗ್ಯತೆ ಇರಲಿಲ್ಲ ಇವರಿಗೆ. ಹಣ ಬಿಡುಗಡೆ ಮಾಡಿದ್ರು ಕೂಡ ಇವತ್ತು ಯುಟಿಲೈಸೇಷನ್ ಸರ್ಟಿಫಿಕೇಟ್ ಕಳಿಸ್ತಾ ಇಲ್ಲ ನಾಲಾಯಕರು. ಹ್ಯಾಂಗೆ ಮಾಡೋದು? ನೀವು ಎಷ್ಟು ಖರ್ಚು ಮಾಡಿದೆಪ್ಪ ಅಂತ ಕೇಳೋದು ಬೇಡ. ತಮ್ಮ ದುಡ್ಡನ್ನೆಲ್ಲನ ಏನೋ ಸತ್ಯಾನಾಶ ಮಾಡ್ತಾರ, ನಮ್ಮ ದುಡ್ಡನ್ನ ಮುಕ್ಳಿ ಬೆಡ್ಡಾಗಿ ಇಟ್ಕೊಂಡು ಕುಂದಿರ್ತಾರ. ಅದಕ್ಕೆ ನೋಡ್ರಿ, ಇವತ್ತೇನು ನಮ್ಮ ಮಹೇಶ್ ಅಣ್ಣ ಅವ್ರು ಹೇಳಿದಾರ, ಮಹೇಂದ್ರ ಅಣ್ಣ ಅವರು 100ಕ್ಕೆ 100 ಸತ್ಯ ಇದೆ.
ಮಹೇಂದ್ರ.
ಇದು ಸರ್ಕಾರನ ನೀವೇ ನಿಮ್ಮ ದಯವಿಟ್ಟು ನಿಮಗೆ ಕ್ಷಮೆ ಮಾಡ್ತೀನಿ ನಾನು, ನೀವೇ ಆತ್ಮಲೋಕನೆ ಮಾಡಿರಿ, ಹೇಳ್ರಿ ದಯವಿಟ್ಟು. ನಾನು 45 ವರ್ಷ ಸರ್ಕಾರಗಳನ್ನ ನೋಡಿದ್ದೀನಿ, ವೀರೇಂದ್ರ ಪಾಟೀಲ್ ಕಾಲದಿಂದಲೂ ಇವತ್ತಿನವರೆಗೂ ನೋಡ್ತಾ ಇದ್ದೀನಪ್ಪ. ಇದೇನು ಇಂಥ ಸರ್ಕಾರ ಎಂದರೆ ಜನ್ಮದಾಗ ನಾವು ಕಂಡಿದ್ದೇವೆ ರೀ. ಇಂಥ ಹೊಲಸು ಸರ್ಕಾರನೇ ಯಾವತ್ತೂ ನೋಡಲಿ ಅಲ್ಲ ರೀ. ಮುಂಜಾನೆ ಹೇಳೋಣ ಮುಸಲ್ರ ಹೆಸರು ಹೇಳ್ತೀರಿ, ಮಧ್ಯಾಹ್ನ ಆಗನ ದಲಿತರ ಹೆಸರು ಹೇಳ್ತೀರಿ, ಸಂಜೆ ಆಗನ ಬ್ಯಾಕ್ವರ್ಡ್ ಕ್ಲಾಸ್ ಹೆಸರು ಹೇಳ್ತೀರಿ. ಈ ಮೂರು ಸಮಾಜದಿಂದ ಸರ್ಕಾರ ಆಗ್ತದಾ? ಬೇರೆ ಸಮಾಜಗಳು ಯಾವ ಬೇಕಾಗೇ ಇಲ್ಲ ನಿಮ್ಗೆ. ತೋರಿಸ್ರಪ್ಪ ಮಾಮಿ, ನಿಮ್ಮದೇನು ತೋರಿಸ್ತೀರಿ? ಹಾಂ ನೋಡ್ರಿ, ಒಂದು ಬರ್ಕೋರಿ, ನಾ ಹೇಳ್ತೀನಿ, ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ಮುಂದಿನ ದಿನಮಾನಗಳಲ್ಲಿ ಈ ದೇವರೇ ಇವ್ರನ್ನ ಕಾಪಾಡಬೇಕಾದ್ರೂ ಸಾಧ್ಯ ಇಲ್ಲ ಅನ್ನತಕ್ಕಂಥ ಮಾತು ಭಾಳ ಸ್ಪಷ್ಟವಾಗಿ ಹೇಳಬೇಕಾಗ್ತದೆ. ಯಾಕಂದರೆ ಇಷ್ಟೊಂದು ಅವಮಾನ, ಇಷ್ಟೊಂದು ಅತ್ಯಾಚಾರ ನೋಡ್ರಿ, ಹೆಣ್ಣು ಮಕ್ಕಳು ಬೆಂಗಳೂರಲ್ಲಿ ಅಡ್ಡಾಡೋ ಪರಿಸ್ಥಿತಿಯಲ್ಲಿಲ್ಲ ನೋಡ್ರಿ. ಇಂಥದ್ದು ಎಂದರೆ ನೋಡಿದ್ದೇವೇನ್ರಿ ನಾವು? ದಯವಿಟ್ಟು ಹೇಳಿ, ಕೈ ಮುಗಿತೀನಿ, ನೀವೇ ಹೇಳ್ಬಿಡ್ರಿ ಹೋಗಿ. ಎಂದೇರಿ ನೋಡಿರಿ ನೀವು? ಇಷ್ಟು ಜನ 20 ವರ್ಷ 10 ವರ್ಷ ಪತ್ರಿಕೆಗಳು ಮಾಡಿದ್ದೀರಿ, ಯಾವ ಸರ್ಕಾರದ ಇಂಥ ಅವಮಾನದ ಕೆಲಸ ನೋಡಿದ್ದೀರಿ ಹೇಳಿ? ಅಲ್ರಿ, ಮುಂಜಾನೆ ದಲಿತರ ಹೆಸರು ಹೇಳ್ತೀರಿ, ದಲಿತರ ಹೆಂಡಿ ತಿಂದಿರಿ, ಮುಸಲ್ಮಾನರ ಹೆಸರು ಹೇಳ್ತೀರಿ, ಅವ್ರದ್ದು ತಿಂದಿರಿ, ಬ್ಯಾಕ್ವರ್ಡ್ ಕ್ಲಾಸ್ನ ಹೇಳ್ತೀರಿ, ಅವ್ರು ತಿಂದಿರಿ, ST ತಿಂದಿರಿ. ಯಾರು ಉಳ್ದಾರ್ರಿ ಬಾಕಿ? ಯಾರು ಉಳ್ದಾರ ಹೇಳಿ, ದಯವಿಟ್ಟು ಹೇಳಿ. ಅದಕ್ಕೆ ನಿಜವಾಗಿ ನಮಗಂತೂ ತುಂಬ ಈ ಸರ್ಕಾರ ಅಂತೂ ಯಾವ ಕಾರಣಕ್ಕೂ ಜನ ಇನ್ನೇನು ಸರ್ಕಾರಕ್ಕೆ ಸಹಕಾರ ಮಾಡೋದಿಲ್ಲ. ಮುಸಲ್ಮಾನರಿರಲಿ, ದಲಿತರಿರಲಿ, ಬ್ಯಾಕ್ವರ್ಡ್ ಕ್ಲಾಸ್, ಇವರೇನೋ ಬರೀ ಒಂದು ಜಾತಿಯಿಂದ ರಾಜಕಾರಣ ಮಾಡ್ಬೇಕತ್ತಾರ, ಬೇರೆ ಬೇರೆ ಜಾತಿಗಳಿಗೆ ಜಗಳ ಹಚ್ಬೇಕತ್ತಾರ, ಏನೂ ಸಾಧ್ಯ ಆಗೋದಿಲ್ಲ. ಸತ್ಯವಾಗಿ ಹೇಳ್ತೀನಿ, ಮುಂದಿನ ಚುನಾವಣೆ ನಾಳೆನೇ ಆಗಲಿ, ಇನ್ನು 2 ವರ್ಷ ಬಿಟ್ಟಾಗಲಿ, 2 ವರ್ಷ ಬಿಟ್ಟಾಗಲಿ, ಖಂಡಿತ ಯಾವ ಕಾರಣಕ್ಕೂ ಈ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರೋದಿಲ್ಲ ಅನ್ನತಕ್ಕಂಥ ಭಾಳ ಸ್ಪಷ್ಟವಾಗಿ ನಾ ಹೇಳ್ತೀನಪ್ಪ, ಅಷ್ಟೇ.
ಈಗ ಮುಂದಿನ ಮುಖ್ಯಮಂತ್ರಿ ಬಗ್ಗೆ ನಿಮ್ಮಲ್ಲೂ ಚರ್ಚೆ ಶುರುವಾಗಿದೆ.
ನೋಡ್ರಿ, ಮುಂದಿನ ಮುಖ್ಯಮಂತ್ರಿಗಳು ತೀರ್ಮಾನ ಮಾಡೋದು ಪಕ್ಷದ ನಾಯಕರುಗಳು, ಹಿರಿಯರು, ಅದು ನಾವು ನೀವು ಅಥವಾ ಮತ್ತೊಬ್ಬರು ಅಲ್ಲ. ಅವ್ರೇನು ತೀರ್ಮಾನ ಮಾಡ್ತಾರೋ ಅವ್ರಾಗಿರ್ತಾರೆ ಅಷ್ಟೇ.
ವಿಜಯೇಂದ್ರ ಅವರೇ ಆಗ್ತಾರೆ ಅಂತ ಹೇಳಿ ನಿಮ್ಮ ಬಾಗಲಕೋಟೆ ಅಧ್ಯಕ್ಷ.
ವಿಜೇಂದ್ರ ಅವರಾದರೂ ಸಂತೋಷದ, ನೀವಾದರೂ ಸಂತೋಷದ, ಮತ್ತೊಬ್ಬರಾದರೂ ಸಂತೋಷದ, ನಮಗೇನು ಅಸಮಾಧಾನ ಏನಿಲ್ಲ.
ಅಲ್ಲ, ನಾವು ನೀವು ಆಗ್ತೀರಾ ಅಂತ ನಮಗೆ ಇತ್ತು ನಿರೀಕ್ಷೆ?
ನೀವಾದ್ರೆ.
ನೋಡ್ರಿ, ನಾವು ದಲಿತರು 50 ವರ್ಷದಿಂದ ಈ ರಾಜಕಾರಣ ನಾವು ನೋಡಿದೆವು, ನೋಡಿದ್ದೀರಿ. ದಲಿತರಿಗೆ ಮಾಡಬೇಕು ಅನ್ನೋದು ಬಬ್ಬೆ ನಂದಂತೂ ಖಾಯಂ ಸಾಯುತನ ಇರುವುದೇ, ಆಡಲಿ ಬಿಡಲಿ. ಈಗೂ ನಾ ಹೇಳ್ತೀನಿ, ದಲಿತರು ಈ ರಾಜ್ಯಕ್ಕೆ, ನಾನಂತಲ್ಲ, ಯಾರೋ ಒಬ್ಬ ನಮ್ಮ ದಲಿತ ಒಬ್ಬ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗಲಿ, 75 ವರ್ಷ ಆದರೂ ಎಲ್ಲ ರಾಜ್ಯಗಳಲ್ಲಿ ಮುಖ್ಯಮಂತ್ರಿಗಳಾಗುವಾರೆ ಕರ್ನಾಟಕದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿ ಆಗಲಿ ಅನ್ನೋದು ನನ್ನ ಆಸೆ ಅದಪ್ಪ. ಅಷ್ಟೇ ಮಾಡ್ತದೋ ಬಿಡ್ತದೋ ಪಕ್ಷ ನನಗೆ ಬಿಟ್ಟದ್ದಲ್ಲ.
ನಿಮ್ಮ ಆಶಯ ಇದೆಯಾ?
ನನ್ನ ಆಸೆ ಏನೇನೂ ಇಲ್ಲ. ನನ್ನ ಜೀವನದಲ್ಲಿ ದೇವರ ಎಲ್ಲನೂ ಕೊಟ್ಟಾನ. ನಾನು ಯಾರಿಗೂ ಕೈ ಒಡ್ಲಾರ್ದೇ ಲಕ್ಷಾಂತರ ರೊಕ್ಕ ನನಗೆ ಕೊಟ್ಟಾನ, ನನ್ನ ಆಸ್ತಿ ಕೊಟ್ಟಾನ, ನನ್ನ ಮಕ್ಕಳು ಕೊಟ್ಟಾನ.
ಬಾಕಿ ಇದೆ
ಆದರೆ ನನಗೆ ಯಾವುದೂ ಬಾಕಿ ಇಲ್ಲ ಜೀವನದಲ್ಲಿ.
CM
ಕೇಂದ್ರದಲ್ಲಿಯೂ ಮಂತ್ರಿ ಆಗೀನಿ, ರಾಜ್ಯದಲ್ಲಿ 19 ವರ್ಷ ಮಂತ್ರಿಯಾಗಿ ಮಾಡಿದ್ದೀನಿ, 45 ವರ್ಷ ಒಬ್ಬ ದಲಿತ ಮನುಷ್ಯ ಬಿಜಾಪುರ ಜಿಲ್ಲೆಯಲ್ಲಿ ರಾಜಕಾರಣ ಮಾಡೀನಿ. ಇಲ್ಲಿ ಬಿಟ್ಟು ಚಿಕ್ಕೋಡಿಗೆ ಹೋಗಿದ್ದೀನಿ. ಚಿಕ್ಕೋಡಿನಲ್ಲಿ 3 ಚುನಾವಣೆ ಹೆದರ್ಸೀನಿ, 3 ಬೇರೆ ಬೇರೆ ಪಕ್ಷಗಳಿಂದ ಹೆದರ್ಸೀನಿ. ಗಂಡಸರು ಮಾಡ್ತಾರಾ ಯಾರ್ಯಾರೇ?
ಅಲ್ಲ, ಬಾಕಿ ಇಲ್ಲ ಅಂದ್ರೆ
ಆದರೆ ನೋಡ್ರಿ ನನ್ನ ವೈಯಕ್ತಿಕವಾಗಿ ನಾನು ಏನೂ ಬೇಡೋದಿಲ್ಲ, ನನ್ನ ಸಮಾಜಕ್ಕೋಸ್ಕರ ಬೇಡ್ತೀನಿ ಅಷ್ಟೇ.
ಅಲ್ಲ, ಬಾಕಿ ಇಲ್ಲ ಅಂತ ಹೇಳಿದ್ರಿ, ಬಟ್ CM ಬಾಕಿ ಇದೆಯಲ್ಲ.
ನೋಡ್ರಿ, CM ಮಾಡೋದು ಬಿಡೋದು ನಮ್ಮ ಪಕ್ಷದವ್ರಿಗೆ ಬಿಟ್ಟದ್ರಿ, ನಾವ್ಯಾರು ಕೇಳಕ್ಕೆ ಅದನ್ನು? ನಾವು ನಮ್ಮ ಅಭಿಪ್ರಾಯ ನಾವು ಹೇಳ್ತೇವೆ ಅಷ್ಟೇ, ಮಾಡ್ತಾರೋ ಬಿಡ್ತಾರೋ ಆ ಮಾತು ಬೇರೆ.
ಮೊನ್ನೆ ಬಜೆಟಲ್ಲಿ ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ ಅನ್ಯಾಯ ಆಗಿದೆ.
ಸರಿ, ಈಗ ಕೈ ಮುಗಿತೀನಿ. ಹಾಂ, ಬಜೆಟ್ದು ದಯವಿಟ್ಟು ಅಣ್ಣಾರ, ಬಜೆಟ್ದು ಇವತ್ತು ಬೇಡ, ಇದನ್ನು ಮುಗಿಸ್ರಿ. ನಮ್ಮ SC STದು ನಾನೆಲ್ಲ ರೆಡಿ ಮಾಡ್ಕೊಂಬಂದೀನಿ. ಒಂದೆಲ್ಲ ಸ್ನೇಹಿತರು ನಾನು ತೋಟದಾಗರೆ ಇಲ್ಲೆರೆ ಅಲ್ಲೆರೆ ಎಲ್ಲೆರೆ ಸೇರೋಣ, ಆರಾಮಾಗಿ ಊಟ ಮಾಡೋಣ, ಆಮೇಲೆ ಪತ್ರಿಕಾಗೋಷ್ಠಿ ಮಾಡೋಣ.
ಆಮೇಲೆ ಬಜೆಟೇ ಮರ್ತಾಗೋಗ್ತದೆ.
ಈಗ ಒಂದು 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 ಇಲ್ಲ ಇಲ್ಲ, ಇನ್ನೊಂದು ಸ್ಟೇಟ್ಮೆಂಟ್ ಸರ್, ಏನಂದ್ರೆ ಬಿಜಾಪುರಕ್ಕೆ ಬಿಜೆಪಿ ಸರ್ಕಾರದ ಸ್ಕೀಮ್ಗಳೆಲ್ಲ ಕಾಂಗ್ರೆಸ್ದವರು ಹೈಜಾಕ್ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ.
ಧನ್ಯವಾದ. ಹಾಂ, ಹೇಳ್ರಿ
ಉದಾಹರಣೆಗೆ ವಿಮಾನ ನಿಲ್ದಾಣ ಮಾಡಿದ್ರು, ವಿಮಾನ ನಿಲ್ದಾಣ ಇನಾಗ್ರೇಷನ್ ಆಗ್ತಾ ಇಲ್ಲ. ಒಂದು ಎರಡನೇದ್ದು, ವಂದೇ ಭಾರತ ಟ್ರೈನ್ ಜಿಲ್ಲೆಗೆ ಒಂದು ಕೊಡ್ತೀನಿ ಅಂತ ಅಶ್ವಿನಿ ವೈಷ್ಣವ್ ಹೇಳ್ತಾರೆ. ಇಲ್ಲಿ ಸಚಿವರು ಕೂಡ ಮನವಿ ಕೊಟ್ಟು ನಾವು ವಿನಂತಿ ಮಾಡ್ತೀವಿ, ನಮ್ಮ ಇಲಾಖೆ ಬೇರೆಗೆ ಬಿಡ್ತಾ ಇದ್ದೀವಿ.
ಅಣ್ಣವರೇ, ನೋಡ್ರಿ, ಕಾಂಗ್ರೆಸ್ಸಿನ ಮುಖಂಡರಷ್ಟು ಮನುಷ್ಯ ನಮ್ಮದು ಸಣ್ಣದಿಲ್ಲ. ಒಂದೇ ಮಾತು ಹೇಳ್ತೀನಿ, ಆಯಿತು, ಕಾಂಗ್ರೆಸ್ನವರು ಈ ಜಿಲ್ಲೆ ಅಭಿವೃದ್ಧಿ ಆಗಬೇಕು ಅಂಥೇಳಿ ನೀವು ಬಯಸ್ತೀರಿ, ಬಯಸ್ರಿ, ನಮ್ಮದೇನೂ ತಪ್ಪಿಲ್ಲ. ಆದ್ರೆ ಒಂದು ಜರ ಸೌಜನ್ಯತೆಯೂ ಇರಬೇಕು. ನಾವು ಹೆಂಗೆ ಹೇಳ್ತೇವೆ, ಹೌದಪ್ಪ ಹೌದು, ಕಾಂಗ್ರೆಸ್ ಜಿಲ್ಲಾ ಮಂತ್ರಿಗಳದಾರ, ಕಾಂಗ್ರೆಸ್ ಸರ್ಕಾರದ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ಪ್ರಯತ್ನ ಮಾಡ್ತಾರಂತ ನಾವು ಹೇಳ್ತೇವೆ. ನೀವು ಒಂದು ಸ್ವಲ್ಪ ಹೇಳ್ರಲ್ಲ. ನಾನು 2025ರಾಗ ಟ್ರೈನ್ ಬರೋದ್ರಾಗ ನಾ ಪತ್ರ ಬರ್ದೀನಿ, ನಾನು ಬಿಜಾಪುರ ಜಿಲ್ಲೆಗೆ ಬೇಕು ಅಂಥೇಳಿ. ಬೇಕಾದ್ರೆ ನಾಳೆ ನಾ ತಂದು ನಿಮಗೆ ಕೊಡ್ತೀನಿ ಎಲ್ಲರಿಗೂ ಒಂದು ಪತ್ರ. ನಾ ಮುಂಚೆನೇ ಹೇಳೀನಿ ಇದನ್ನು. ಆದರೆ ಇವತ್ತು ಪಾಪ ಅವರು ಹೇಳ್ಕೋತಾರೆ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನಾವು ಅವ್ರಿಗೆ ಕೈ ಜೋಡಿಸ್ತೇವೆ, ಆಯಿತಾ. ಆದ್ರೆ ಅವ್ರು ನಮ್ಮ ಕೈ ಜೋಡಿಸ್ಬೇಕು. ಆಮೇಲೆ ಏರ್ಪೋರ್ಟ್ ವಿಷಯದಾಗ ನೋಡ್ರಿ, ಯಡಿಯೂರಪ್ಪಣ್ಣನ ಕಾಲನ್ನ ಹಿಡಿದು ಅದನ್ನು ಏರ್ಪೋರ್ಟ್ ಮಾಡಬೇಕು ಅಂದವರು ನಾವು, ಫೌಂಡೇಶನ್ ಹಾಕಿದವ್ರು ನಾವು, ಜಾಗ ಕೊಡಿಸಿದವ್ರು ನಾವು, ಎಲ್ಲನೂ ನಾವು ಕೊಡಿಸಿದೆವು. ನಾವು ರೆಡಿ ಮಾಡಿಟ್ಟ ಮೇಲೆ ಈಗೇನು ಮಾಡ್ಯಾರ, ನಾವು ಒಂದಿಟ್ಟು ರೊಕ್ಕ ಕೊಡ್ತೇವೆ ಅಟ್ಟು ಹಟ್ಟು ಬಾಗಿಲ ಮಾಡ್ಯಾರ. ಆದರೆ ಯಾರ್ಯಾರೇ ಮಾಡಲಿ ಏನಾರೇ ಮಾಡಲಿ, ನಾವು ಭಾರತೀಯ ಜನತಾ ಪಕ್ಷದವ್ರು ಮಾಡಿದಂತೂ ನಿಜ ಅದ. ಆದ್ರೆ ಅದು ನಮ್ಮಿಂದ ನಾವೇ ಅದನ್ನು ಉದ್ಘಾಟನೆಯನ್ನು ಮಾಡ್ತೇವೆ.
ಅಲ್ಲ, ನೀವೇ ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ತಗೊಂಡಿದ್ರೆ ಇವ್ರು ಸುಪ್ರೀಂ ಕೋರ್ಟ್ ಹೋಗ್ತಿದ್ದಿಲ್ಲ. ನೀವು ಮಾಡಿದ ತಪ್ಪು ನಿಮ್ಮ ಕಾಲದ.
ನಾನು ನೋಡ್ರಿ, ನಾವು ತಪ್ಪು ಮಾಡಿದ್ದೇವೆ ಬಿಟ್ಟಿದ್ದೇವೆ ಅಂತ ನನಗೆ ನಾವೇನು ಅಷ್ಟು ಭಾಳ ಯೋಚನೆ ಮಾಡೋದಿಲ್ಲ. ನನಗೆ ಗೊತ್ತಿಲ್ಲ ಅದು ಏನದನ್ನು, ಟೆಕ್ನಿಕಲ್ ಪಾಯಿಂಟ್ ನನಗೆ ಗೊತ್ತಿಲ್ಲ. ಆದರೆ ಇಷ್ಟೇ ಇದನ್ನು ಸಂಪೂರ್ಣ ಮಾಡಿ.